Guarantee News ಹಾಗೂ ಗುರುಕುಲ ವಿದ್ಯಾಸಂಸ್ಥೆ ವತಿಯಿಂದ ಇಂದು ದಾವಣಗೆರೆಯಲ್ಲಿ ಆ, ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ರಂಗೋಲಿ ಸ್ಪರ್ಧೆಗೆ ಎಲ್ಲ ರೀತಿಯಾದಂಥ ಸಹಕಾರ ನೀಡಿರ್ತಕ್ಕಂತಹ ಆ, ಗುರುಕುಲ ರೆಸಿಡೆನ್ಷಿಯಲ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಅಬ್ದುಲ್ ಸರ್ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ತಾ ಹೋಗೋಣ. ಯಾಕಂತಂದರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಎಲ್ಲೂ ಆ, ನಾವು ಇಲ್ಲಿ ನಮ್ಮ ಕೈಯಲ್ಲಿ ಸಾಧ್ಯನೇ ಇಲ್ಲ, ನಾವು ಮಾಡೋಕ್ಕಾಗಲ್ಲ ಅನ್ನುವಂಥ ಒಂದು ಮಾತು ಕೂಡ ಎಲ್ಲೂ ಬರಲಿಲ್ಲ. ನಾವೇನೇ ಕೇಳಿದ್ರು ಕೂಡ ನಗ್ನಗ್ತಾನೆ ನಮ್ಮ ಜೊತೆಗೆ ಎಲ್ಲ ರೀತಿಯಾಗಿ ಒಂದು ಸ್ಪೋರ್ಟಿವ್ ಆಗಿ ನಮಗೆ ಒಂದು ಬೆಂಬಲವನ್ನು ನೀಡ್ತಕ್ಕಂಥದ್ದು ಅಬ್ದುಲ್ ಸರ್. ಸೊ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಕೇಳ್ಕೊಂತ ಹೋಗೋಣ. ಸರ್, ಹೇಳಿ ಸರ್, ಈಗ ಒಂದು ಗುರುಕುಲ ವಿದ್ಯಾಸಂಸ್ಥೆ ಮತ್ತು ಗ್ಯಾರಂಟಿ ನ್ಯೂಸ್ ಕಡೆಯಿಂದ ಒಂದು ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡ್ಕೊಂಥದ್ದು ಹೇಗೆ ಫೀಲ್ ಆಗುತ್ತೆ ಸರ್ ನಿಮಗೆ?
ಆ, ಇದೊಂದು ನಮಗೂ ಒಂದು ಖುಷಿ ವಿಚಾರ. ಯಾಕಂದರೆ ಪ್ರಪ್ರಥಮ ಬಾರಿಗೆ ಒಂದು ರಂಗೋಲಿ ಸ್ಪರ್ಧೆನ ಇಷ್ಟು ದೊಡ್ಡ ಮಟ್ಟಕ್ಕೆ ನೀವು ಸ್ಟೇಟ್ ಲೆವೆಲ್ಗೆ ಐದು ಲಕ್ಷ ಬಹುಮಾನ ಅಂತ ಒಂದು ಅನ ಅನೌನ್ಸ್ ಮಾಡಿದ್ದೀರ. ಇದನ್ನು ಸ್ಪರ್ಧೆಗೆ ನಾವು ದಾವಣಗೆರೆಯಿಂದ ಮತ್ತು ಕಾಂಪಿಟೇಟರ್ ಆಗಿ ನಿಂತ್ಕೊಳ್ಳೇಬೇಕು. ನಾವು ನಮ್ಮ ಜಿಲ್ಲೆಯಿಂದ ಒಂದು ಬೆಸ್ಟ್ ಸ್ಟೇಟ್ ಲೆವೆಲ್ಗೆ ಹೋಗೋರನ್ನ ಕೊಡಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನೀವು ಬಂದು ನಮಗೆ ಸಹಕರಿಸಿದ್ರಿ. ಸರ್, ಇದೊಂದು ಕಾಂಪಿಟೇಷನ್ಸ್ ಇದೆ, ಹಿಂಗೆ ಮಾಡೋಣ ಅಂತ. ಅದಕ್ಕೆ ನಮ್ಮಲ್ಲಿ ನಮ್ಮ ಸ್ಕೂಲಿನ ಕಡೆಯಿಂದ ಏನು ನಮ್ಮ ಕಡೆಯಿಂದ ಮಾಡಬೇಕು ಅದನ್ನೆಲ್ಲ ನಾವು ಪ್ರಯತ್ನ ಮಾಡಿದ್ವಿ. ಅದು ಬೆಸ್ಟಾಗಿ ಅದು ಬಂದಿದೆ. ನೀವೇ ನೋಡಿದಿರ, ಭಾಳಷ್ಟು ಪೇರೆಂಟ್ಸ್ಗಳು ಹೊರಗಡೆಯಿಂದ, ಹರಿಹರದಿಂದ, ಬೇರೆ ತಾಲೂಕಿಂದನೂ ಎಲ್ಲ ಬಂದು ಇಲ್ಲಿ ಭಾಗವಹಿಸಿದರು. ಭಾಗವಹಿಸಿ ಅದರಲ್ಲೂ ಹರಿಹರದಿಂದ ಬಂದಿರೋ ಒಂದು ಇವರು ಪೋಷಕರು ಅವ್ರು ಅದರಲ್ಲಿ ಪ್ರೈಸ್ ತೊಗೊಂಡಿದ್ದಾರೆ, ಫಸ್ಟ್ ಪ್ಲೇಸ್ನ. ನಮಗೆ ಭಾಳ ಖುಷಿ ಆಯಿತು. ಯಾಕಂದರೆ ಅವರು ಅದನ್ನೆಲ್ಲ ಸರ್ಚ್ ಮಾಡಿ ನಿಮ್ಮದೆಲ್ಲ ನಂಬರ್ಸ್ ಎಲ್ಲ ತೊಗೊಂಡು ಎಲ್ಲ ಇದು ಮಾಡಿ ಇದೊಂದು ಅವಕಾಶ ನೀವು ಮಾಡಿಕೊಟ್ಟಿದ್ದು ದಾವಣಗೆರೆ ಜಿಲ್ಲೆಗೆ ಭಾಳಷ್ಟು ಖುಷಿ ಥರ ಥರ ವಿಚಾರ ಆಗಿದೆ. ಯಾಕಂದರೆ ರಂಗೋಲಿ ಅಂತಂದರೆ ಈಗೆಲ್ಲ ಆಲ್ಟರ್ನೇಟ್ ಆಗೋಗಿದೆ, ರೆಡಿಮೇಡ್ ಆಗೋಗಿದೆ. ಇಂಥ ಸ್ಪ ಸ್ಪರ್ಧೆಗಳ್ನ ನೀವು ಪೇರೆಂಟ್ಸ್ಗೋಸ್ಕರ ಇದು ಮಾಡಿದ್ದು ನಮಗೆ, ನಮ್ಮ ಶಾಲೆಗೆ ಅದೊಂದು ಅವಕಾಶ ಕೊಟ್ಟಿದ್ದು ನಮಗೊಂದು ಖುಷಿ ಇದೆ. ನಮ್ಮ ಗುರುಕುಲ ಸಂಸ್ಥೆ ಯಾವತ್ತೂ ಹಿಂಗೆ ಇಂಥ ಸ್ಪರ್ಧೆಗಳಿಗೆ ಫಸ್ಟ್ ನಾವು ಮುಂದಿರ್ತೀವಿ. ಯಾಕಂದರೆ ಇದರಲ್ಲಿ ಮಕ್ಕಳು, ಪೋಷಕರು, ಟೀಚರ್ಸು ಎಲ್ಲರೂ ಇಂಥ ಬೇರೆ ಎಜುಕೇಷನ್ ಎಜುಕೇಷನ್ಗಿಂತ ಇಂಥ ಮಕ್ಕಳಲ್ಲಿ, ಪೇರೆಂಟ್ಸ್ಗಳಲ್ಲಿ ನಾವು ಒಂದೊಂದು ಸ್ಪರ್ಧೆಗಳ್ನ ಇಟ್ಟರೆ ಒಂದು ಬಾಂಡಿಂಗ್ ಇರುತ್ತೆ. ಒಂದು ಮಕ್ಕಳನ್ನ ನಾವು ಯಾವ ರೀತಿ ಸ್ಪೋರ್ಟಿವಾಗಿ ತೊಗೊಂಬರ್ಬೇಕು ಅನ್ನೋದು ಒಂದು ಕಮ್ಯುನಿಕೇಷನ್ ಚೆನ್ನಾಗೇ ಬೆಳೆಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ನಾನು ಎಲ್ಲರಿಗೂ ಗ್ಯಾರಂಟಿ ನ್ಯೂಸ್ವ್ರಿಗೆ thanks ಹೇಳಬೇಕು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮ ನೀವು ನಮ್ಮ ಶಾಲೆನ ಚೂಸ್ ಮಾಡಿದ್ದು, ನಮ್ಮ ಶಾಲೆಗೆ ಒಂದು ಅವಕಾಶ ಕೊಟ್ಟಿದ್ದು, ನಮ್ಮ ಪೋಷಕರು, ಬೇರೆ ಪೋಷಕರು ಎಲ್ಲ ಬಂದು ಭಾಗವಹಿಸಿದ್ದಕ್ಕೆ ನಾನು ಗ್ಯಾರಂಟಿ ನ್ಯೂಸ್ ಚಾನಲ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಅಂದರೆ ಇದಕ್ಕಿಂತ ಮುಂಚಿತವಾಗಿ ಈ ಥರದ ಒಂದು ಕಾರ್ಯಕ್ರಮಗಳು, ಅಂದರೆ ರಂಗೋಲಿ ಸ್ಪರ್ಧೆ ಅನ್ನುವಂಥ ಕಾರ್ಯಕ್ರಮಗಳು ಏನಾದರೂ ಕೂಡ ನೀವು ಆಯೋಜನೆ ಮಾಡಿದ್ರಾ, ಅಥವಾ ಗ್ಯಾರಂಟಿ ನ್ಯೂಸ್ ಅವ್ರು ಬಂದ್ಬಿಟ್ಟು ಕೇಳಿದಾಗ ನಿಮ್ಗೆ ಫೀಲ್ ಯಾವ ಥರ ಇತ್ತು ಸರ್ ನಿಮಗೆ?
ಸರ್, ಇದು ನಾವು ಫಸ್ಟ್ ಟೈಮು ಇದನ್ನು ರಂಗೋಲಿ ಸ್ಪರ್ಧೆ ಮಾಡಿರೋದು. ಯಾಕಂದರೆ ಅದನ್ನು ಆಗಲೇ ಎಲ್ಲ ಮರ್ತು ಬಿಟ್ಟಿದ್ದಾರೆ, ಈ ರಂಗೋಲಿ ಸ್ಪರ್ಧೆ ಇದನ್ನೆಲ್ಲ ಇಂಟ್ರೆಸ್ಟೇ ಯಾರಲ್ಲಿಲ್ಲ. ಆದರೆ ನೀವು ಬಂದು ನಮ್ಗೆ ಕೇಳಿದಾಗ ಇದೊಂದು ಸಕ್ಸಸ್ಫುಲ್ ಆಗ್ಬೋದಾ, ರಂಗೋಲಿ ಕಾಂಪಿಟೇಷನ್ಗೆ ಬರ್ಬೋದಾ, ಇದು ಈ ರೀತಿ ಐದು ಲಕ್ಷ ಬಹುಮಾನ ಇಟ್ಟಿದ್ದಾರೆ, ಇದು ಸಕ್ಸಸ್ ಆಗ್ಬೋದಾ ಅಂದ್ಕೊಂಡಿದ್ವಿ. ಆದರೆ ಪೇರೆಂಟ್ಸು ನೀವೆಲ್ಲ ನಾವು ಸೆಂಡ್ ಮಾಡಿದಾಗ ಪೇರೆಂಟ್ಸ್ಗಳು ಕೇಳಿದಾಗ ಅವರು ಭಾಳಷ್ಟು ಕಾಂಪಿಟೇಷನಲ್ಲಿದ್ದರು, ಭಾಳಷ್ಟು ಒಂದು ಇನ್ನೂರು ಮುನ್ನೂರು ಜನ ನೇಮ್ ಕೊಟ್ಟಿದ್ದರು. ಆದರೆ ನಾವು ಸೆಲೆಕ್ಷನ್ ಅವ್ರನ್ನೇ ತೊಗೊಬೇಕು ಅಂತೇಳಿ ನಾವು ನೋಡಿದಾಗ ಪೇರೆಂಟ್ಸಲ್ಲಿ ಉತ್ಸಾಹ ಭಾಳ ಆಯಿತು. ಸರ್ ಇಲ್ಲ, ನಾನು ಚೆನ್ನಾಗಿ ಮಾಡ್ತೀನಿ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ. ಇದೊಂದು ಏನಾಯಿತು ಅಂದರೆ ನೀವೊಂದು ಗೆಟ್ ಟುಗೆದರ್ ಮಾಡಿದ್ದು ನಮಗೂ ಖುಷಿ ಆಯಿತು. ಯಾಕಂದರೆ ಪೇರೆಂಟ್ಸಲ್ಲಿ ಏನು ಟ್ಯಾಲೆಂಟ್ ಇದೆ ಅಂತ ನಮ್ಗೆ ಗೊತ್ತಾಯಿತು. ಇದು ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗ್ಯಾರಂಟಿ ನ್ಯೂಸ್ ಅವ್ರು ಮಾಡ್ತಿರೋದು, ಅದು ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಮಾಡ್ತಿರೋದು. ಸ್ಟೇಟ್ ಲೆವೆಲ್ಗೂ ನಮ್ಮ ಗುರುಕುಲ ಸ್ವ ಇಂದ ಏನಾನ ಸಹಾಯ ಬೇಕಾಗಿದ್ದರೆ, ಕಾಂಪಿಟೇಷನ್ಗೆ ಬೇಕಾಗಿದ್ದರೆ ನಮ್ಮ ಅಲ್ಲೂ ನಾವು ನಾವು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ. ಯಾಕಂದರೆ ಇಂಥ ಪ್ರತಿಭೆಗಳು ನಮ್ಮ ಜಿಲ್ಲೆಯಿಂದ ಹೋಗಬೇಕು ಅನ್ನೋದು ನಮ್ಮ ಆಸೆ.
ಓಕೆ, ಇದು ಆ, ಅಬ್ದುಲ್ ಸರ್ ಅವರ ಅಭಿಪ್ರಾಯವಾಗಿರ್ತಕ್ಕಂಥದ್ದು. ಅಂದರೆ ಸ್ಪರ್ಧೆ ಮತ್ತು ರಂಗೋಲಿ ಈ ಥರದ ಒಂದು ಕಾರ್ಯಕ್ರಮಗಳಿದೆ, ಏನೇ ಇದ್ರೂ ಕೂಡ ಅದಂಥ ಯಾವುದೇ ಕಾರ್ಯಕ್ರಮ ಬಂದರೂ ಕೂಡ ನಾವು ಅದಕ್ಕೆ ಬೆಂಬಲವನ್ನು ಕೊಡ್ತೀವಿ. ಮತ್ತು ರಂಗೋಲಿ ಸ್ಪರ್ಧೆ ಅನ್ನೋಂಥದ್ದು ಏನಿದೆ, ಎಲ್ಲೋ ಒಂದು ಕಡೆಗೆ ನಶಿಸಿ ಹೋಗ್ತಕ್ಕಂಥ ಒಂದು ಕಲೆ ಆಗಿರ್ತಕ್ಕಂಥದ್ದು. ಅಂಥ ಒಂದು ಕಲೆಗೆ ನಾವು ಪ್ರೋತ್ಸಾಹವನ್ನು ಕೊಡ್ತೀವಿ. ಮತ್ತು ಗ್ಯಾರಂಟಿ ನ್ಯೂಸ್ ವತಿಯಿಂದ ನೀವು ಬಂದು ನಮಗೆ ಸಹಕಾರ ಕೊಟ್ಟಿದ್ರಿ. ಅದೇ ರೀತಿಯಾಗಿ ಎಲ್ಲ ರೀತಿಯಾದಂತಹ ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಾವು ಬೆಂಬಲವನ್ನು ಕೊಡ್ತೀವಿ. ಮತ್ತು ರಾಜ್ಯ ಮಟ್ಟದಲ್ಲಿ ಏನಾದರೂ ಕೂಡ ಬೇಕು ಅನ್ನೋಂಥ ಒಂದು ದೊಡ್ಡ ಮನಸ್ಸನ್ನು ಏನು ಅಬ್ದುಲ್ ಸರ್ ಅವರು ಆ, ಏನ್ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಗುರುಕುಲ ವಿದ್ಯಾಸಂಸ್ಥೆ ಮತ್ತು ಗ್ಯಾರಂಟಿ ನ್ಯೂಸ್ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಒಂದು ರಂಗೋಲಿ ಸ್ಪರ್ಧೆ ತುಂಬ ಯಶಸ್ವಿಯಾಗಿ ಮೂಡಿ ಬಂದಿದೆ. ಅದಕ್ಕೆ ಯಶಸ್ವಿಗೆ ಕಾರಣಕರ್ತರು ಕೂಡ ಅಬ್ದುಲ್ ಅವರು. ಸೊ ಅವರಿಗೆ ಒಂದು ಧನ್ಯವಾದ ತಿಳಿಸ್ತಾ, ಇದು ಗ್ಯಾರಂಟಿ ನ್ಯೂಸ್ ವತಿಯಿಂದ ಮಲ್ಲಿಕಾರ್ಜುನ ಕೈದಳೆ, ಗ್ಯಾರಂಟಿ ನ್ಯೂಸ್, ದಾವಣಗೆರೆ.